ಸಾಮ್ಗೆ, ಆ ಸಾಮ್ಗೆ ಮಾಡ್ಕೊಂಡು ಜೊತೆಗೆ ನಾಯಾಲ್ನು ಕಾಯಿಸ್ಕೊ ಕುಡಿತಿದ್ರು. ಬಾಳ್ ಕಾಯಲ್ಲ ಮತ್ತ ಅವಕ್ಕ ನಾಯಲು ಅಂದ್ಲಲ್ಲ ನನಗೀಗ. ಹೌ ಇದ್ಯಾಕಕ್ಕ ನನಗೆ ದಾರಿ ತಪ್ಸಿ. ಕಾಯಲ್ಲಿ ಕಾಯಿಸ್ಕೊಂಡು ಕುಡಿದ್ರೆ ಯಾವ ರೋಗ ರುಜಿನ ಬರ್ತಿರ್ಲಿಲ್ಲವ. ಪರಿಶುದ್ಧವಾಗಿ ಎಳ್ಪುಡಿ ಉದುರಿಸ್ಕೊಂಡು ಕಾಯಲ್ಲಿ ಕಾಯಿಸ್ಕೊಂಡು ಸಾವಿಗೆ ಮಾಡ್ಕೊಂಡು ತಿಂತಿದ್ರು. ಈಗ ನೂಡಲ್ಸ್ ಬಂದ್ಬಿಟ್ಟವೆ. ನೂಡಲ್ಸು ಐಕ್ಳಿಗೆ ತಂದು ಅದ ಚಮಚ ಕೊಟ್ಬಿಡ್ತಾರೆ ಬೇಯಿಸ್ಬಿಟ್ಟು. ಅದೇನು ಒಳ್ಳೆ ಹೆಂಗ್ ಕಾಣಿಸ್ತದೆ ಅಂತ ಅಂದ್ರೆ ಈ ನಾಯಿ ಕಕ್ಕ ಉಕ್ಬಿಟ್ಟು ಹೋಗಿರ್ತದಲ್ಲ ಹಂಗೆ ಕಾಣಿಸ್ತದೆ ಅದು. ಅದ ತಕ್ಕಂದು ಐಕ್ಳು ಏನು ನಾಲ್ಕು ಕಡ್ಡಿಯ ಚಮಚ ತಕ್ಕಂದು ಟೊೈನ್ ಒಳಗೆ ಕೇಳ್ಕೊತವೆ. ಸಂಧೆ ಆದ್ಮೇಲೆ ಟೊೈನ್ ಬಿಟ್ಬಿಡ್ತವೆ ಆಚೆಕತ್ತಾಗೆ. ಒಂದಕ್ಕೂ ಶಕ್ತಿ ಇಲ್ಲ. ಹಿಂದಿನ ಕಾಲದಲ್ಲಿ ಜ್ವರ ಬಂದ್ರೆ ಒಂದು ಮುದ್ದೆ ಬರ್ರಾಗಿ ಹಿಟ್ಟನ್ನ ಮಾಡ್ಕೊಂಡು ಮೆಣಸು ಬೆಳ್ಳುಳ್ಳಿ ಜೀರಿಗೆ ಒಂಚೂರು ಹೆಚ್ಚಾಗಿ ಹಾಕೊಂಡು ಹಸ್ಕಲ್ ಮೇಲೆ ಖಾರ ಹರಿದ್ಬಿಟ್ಟು ತಟ್ಕ ಉಂಡ್ಬಿಟ್ರೆ ಎಲ್ಲ ಹೊಂಟೋಯ್ತಿತ್ತು, ಉಪ್ಸಾರು ಕುಡಿದ್ಬಿಡ್ತಿದ್ರು. ಈಗ ಪಾನಿಪುರಿ, ಆ ಪಾನಿಪುರಿ ಮಾರುವ ಐಕ್ಳು ಬಂದವಲ್ಲ ಗುಜರಾತಿಂದ, ಅವತ್ರ ಮುಸುಳಿ ನೋಡಿದ್ರೆ ಇಟ್ಟು ಹೋಗುದಿಲ್ಲ. ಅವತ್ರ ಮುಸುಳಿ ನೋಡಿದ್ರೆ ಇಟ್ಟು ಹೋಗುದಿಲ್ಲ. ನೀವು ಹೋಗ್ ಗಂಟ ಆ ಪಾನಿಪುರಿ ಮಾರುವ ಐಕ್ಳು ಮೂಗ್ಗೆ ಕೈ ಸಿಗಾಕ ನಿಂತಿರ್ತವೆ. ನೀವು ಹೋದೇಟ್ಗೆ ಅದೇ ಕೈಲಿ ಹಚ್ಕೊಡೋದು, ತಿನ್ ಸಾಯಿ ಹೋಗ್ರಿ ತೆಗಿ ಅಂತ. ಅವನಿಗೇನಾರ ನಗ್ಗಿ ಗಿಡಿ ಆಗ್ಬಿಟ್ರೆ ಯಾ ಹೊಸ ಬಟ್ಟೆ ಮಡಿಕೊಂಡಿದ್ದಾನ ಗೊಣ್ಣೆ ವರ್ಷಕ್ಕೆ ತೆಗೆದಂತೆ ಗೊಣ್ಣೆಯ ತೆಗೆದು ಪಾನಿ ಒಳಗೆ ಕಜ್ಜಿ ಬಿಡುದಿಯೇ. ಆ ಪಾನಿ ಮೇಲೆ ಬೆಣ್ಣೆ ಅಂತ ತೇಲ್ತಿರ್ತಲ್ಲ, ಏನ್ ಹೇಳೋದು? ಬೆಣ್ಣೆ ಎಲ್ಲ ಅದು ಗೊಣ್ಣೆ ಅವ ಇದೊಂದು. ನಾಳೆ ತಿನ್ನಿ ನೋಡಮ್ಮ. ಯಾಕೆಂದ್ರೆ ಅವ್ವ ಇವೆಲ್ಲ ಬಾಯಿ ರುಚಿ ಜಂಕ್ ಫುಡ್ಗಳು ಆರೋಗ್ಯ ಹಾಳು ಮಾಡ್ತಾ ಇದೆ. ಮಕ್ಕಳಿಗೆ ಪರಿಶುದ್ಧವಾದ ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಹೊಟ್ಟೆ ತುಂಬ ಊಟ, ತರಕಾರಿ ಸಾರು, ಯಾವುದೇ ಕೆಮಿಕಲ್ ಆಗದೆ ಇರುವಂಥ ಪದಾರ್ಥಗಳನ್ನು ಕೊಡಿ. ಈಗ ಮಸಾಲೆ ದೋಸೆ ಬೇರೆ ಒಂದು ಟ್ರೆಂಡಿಂಗ್ ಶುರು ಆಗ್ಬಿಟ್ಟದೆ ಈಗ. ಮಸಾಲೆಯ ಅದು ತಿಂದ್ರೆ ಮಸಾಲಕ್ಕೆ ಹೋಗುದು. ಯಾಕೆ ಹೇಳಿ? ಭಟ್ರು ಅವ್ರು ಬೇವ್ರು ಗೊಣ್ಣೆ ಎಲ್ಲ ತೆಗೆದು ಈ ಬರ್ಲೆಲ್ಲ ಹೊಡೆದು ಏಳೂರು ಗಾಳಿ ಬಿಡಿಸ್ಕೊಡ್ತಾರಲ್ಲ ಆಚೆಗೆ, ಅದು ತಿಂದ್ರೆ ಮಸಾಣಕ್ಕೆ ಹೋಗುದು. ಆಮೇಲೆ.